ನಮಸ್ತೆ ಸ್ನೇಹಿತರೆ, ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಕಾರ್ವಾಲೋ ಮುಂದುವರಿದ ಭಾಗ. ಮುಂದೆ 21ನೇ ಅಧ್ಯಾಯ. ಕಿವಿ ನಿಧಾನವಾಗಿ ಚೇತರಿಸಿಕೊಂಡಿತ್ತು. ಅದರ ಪಾಯಿಖಾನೆಯಲ್ಲಿ ರಕ್ತ ಮಿಶ್ರಿತವಾದ ಚೂಪನೆಯ ಮೂಳೆ ಚೂರುಗಳು ಇದ್ದವು. ಡಾಕ್ಟರ್ ಊಹೆಯೇ ನಿಜವಾಗಿತ್ತು. ಅಸಾಧ್ಯವಾದ ಯಾತನೆಯನ್ನು ತಡೆಯಲಾರದೆ ಅದು ಈ ರೀತಿ ಪ್ರಜ್ಞೆ ತಪ್ಪಿ ಬೀಳುತ್ತಿತ್ತು. ನಾಯಿಗಳು ಮೂಳೆ ಜಗಿಯುವುದು ಸ್ವಾಭಾವಿಕ ಎಂದು ತಿಳಿದಿದ್ದೆ. ಆದರೆ ಕಿವಿಗೆ ಆದ ಗತಿ ನೋಡಿ ಇನ್ನು ಅದಕ್ಕೆ ಮೂಳೆಯನ್ನು ತಿನ್ನಲು ಕೊಡಬಾರದು ಎಂದು ನಿರ್ಧರಿಸಿದೆವು. ಅದಕ್ಕೆ ಹುಚ್ಚುನಾಯಿಯ ರೇಬಿಸ್ ರೋಗ ಇಲ್ಲವೆಂದು ತಿಳಿದ ನನಗೆ ಬಹಳ ಸಮಾಧಾನವಾಯಿತು. ಈ ನಡುವೆ ಒಂದು ದಿನ ಒಬ್ಬ ಕಾಕಿ ಬಟ್ಟೆಯ ಪೊಲೀಸ್ ಪೇದೆ ನಮ್ಮ ಮನೆ ಮುಂದೆ ಅವತರಿಸಿದ. ಸರ್, ಮುಂಡಾನ ಅನ್ನೋರು ಯಾರಾದರೂ ಇಲ್ಲಿದ್ದಾರಾ ಎಂದ. ಮುಂಡಾನ ಇಲ್ಲಪ್ಪ, ಮುಂಡಾರ ಅನ್ನೋನೊಬ್ಬ ಕೆಲ್ಸಕ್ಕೆ ಬರ್ತಿದ್ದಾನೆ ಅಷ್ಟೇ ಎಂದೆ. ಅವನಿಗೊಂದು ಕೋರ್ಟು ಸಮನ್ಸ್ ಇದೆ ಸರ್ ಎಂದ. ಅವನ ಮನೆ ಎಲ್ಲಿದೆಯೋ ಗೊತ್ತಿಲ್ಲಪ್ಪ, ಯಾರನ್ನಾದ್ರೂ ಕೇಳಿದ್ರೆ ಹೇಳ್ಬೋದು ಎಂದೆ. ಮತ್ತೆ ತಾವು ಜಾಮೀನು ಕೊಟ್ಟಿದ್ದೀರಲ್ಲ ಸರ್ ಎಂದ. ತಕ್ಷಣ ನನಗೆ ಗೊತ್ತಾಯ್ತು ಅದು ಮುಂಡಾನ ಅಲ್ಲ ಆಗಿದೆ ಎಂದು. ಸರಿ, ನನಗೆ ಹೊಸ ತಲೆನೋವೊಂದು ಸಿದ್ಧವಾಯಿತೆಂದು ನಿರ್ಧರಿಸಿದೆ. ನಿನ್ನ ಆ ಮುಂಡಾನನ ಮಾವ ಇಲ್ಲೇ ಊರೊಳಗೆ ನಾರ್ವೆ ರಾಮಯ್ಯ ಅಂತ ಇದ್ದಾನೆ ಕಣಯ್ಯ, ಅವನನ್ನು ಕೇಳಿ ಯಾವತ್ತು ಹಾಜರಾಗಬೇಕೆಂದು ಹೇಳು ಎಂದೆ. ಅದಕ್ಕೆ ಪೊಲೀಸ್ನವನು ಅಲ್ಲಿಗೆ ಹೋಗಿ ಇಲ್ಲಿಗೆ ಬಂದೆ ಸರ್. ಆತ ಹೇಳ್ದ, ಅವನು ಯಾರೋ ನನಗೆ ಗೊತ್ತಿಲ್ಲ, ಸಾಹುಕಾರರುಂಟು ಅವನುಂಟು, ಅಲ್ಲೇ ಕೇಳ್ಕೊ ಹೋಗು ಎಂದ ಸರ್ ಎಂದ. ನನಗೆ ನನ್ನ ತೋಟ ಕೊಡ್ಲಿಕ್ಕೆ ಯಾರೋ ಮದ್ರಾಸಿನ ಕಡೆ ಚಿಟ್ಟಿಯಾರರು ಉತ್ಸಾಹ ವ್ಯಕ್ತಪಡಿಸಿದ್ದರು. ತೋಟ ಕೊಳ್ಳಲಿಕ್ಕೆ ಯಾರೋ ಮದ್ರಾಸಿನ ಕಡೆ ಚಿಟ್ಟಿಯಾರರು ಉತ್ಸಾಹ ವ್ಯಕ್ತಪಡಿಸಿದ್ರು. ಅದಕ್ಕಾಗಿ ಮಾತುಕತೆಗೆ ದಯಮಾಡಿ ಬೆಂಗಳೂರಿಗೆ ಬರಬೇಕೆಂದು ತಿಳಿಸಿದ್ದರು. ಇಲ್ಲಿಂದ ಬಿಡುಗಡೆಯ ಗಳಿಗೆ ಸನ್ನಿಹಿತವಾಯುತ್ತಿರುವುದನ್ನು ನೋಡಿ ಆನಂದದಿಂದಾಗಿ, ಆದರೆ ಈಗ ಈ ಮಂಡಾನ ಸರಿಯಾಗಿ ಮುಂಡ ಮೋಚ್ತಾ.
ಈ ಮುಂಡಾನ ಸರಿಯಾಗಿ ಮುಂಡ ಮುಚ್ತಾ ಅಂತ ಅನ್ಕೊಂಡು ಈ ಸಾರಿ ಮಾತ್ರ ನನ್ನ ಮೂರ್ಖತನಕ್ಕೆ ನನಗೆ ಕೋಪ ಬಂದಿತ್ತು. ಲಕ್ಷ್ಮಣ ಆ ದಿನ ವಿನಾಕಾರಣ ನನ್ನನ್ನು ಈ ಮೊಕದ್ದಮೆಯೊಳಗೆ ಸಿಕ್ಕಿ ಹಾಕಿಸಿದ ಎಂದು ಕೋಪಗೊಂಡೆ. ಅದೇ ಕೋಪದಲ್ಲೇ ರುಜು ಹಾಕಿ ಸಮನ್ಸ್ ತೆಗೆದುಕೊಂಡು ನೇರವಾಗಿ ಮೂಡುಗೆರೆ ಜೇನು ಸೊಸೈಟಿಗೆ ನಡೆದೆ. ಲಕ್ಷ್ಮಣ ಆಫೀಸ್ನಲ್ಲಿ ಕುಳಿತಿದ್ದ. ಎಂತ ಅಲ್ಕ ಪಂಚಾಯತಿಗೆ ಸಿಕ್ಕಿಸ್ದೆ ಲಕ್ಷ್ಮಣ, ಆ ಲೌಡಿ ಮಗ ಮಂದಣ್ಣ ಜೈಲಿಗೆ ಹೋಗಿದ್ರೆ ವಾಸಿ ಇತ್ತು, ಏನೂ ತೊಂದರೆ ಇರಲಿಲ್ಲ. ಈಗ ನೋಡು, ಆ ಅಯೋಗ್ಯ ಎಲ್ಲೋ ನಾಪತ್ತೆ ಆಗಿ ಪೊಲೀಸರು ಸಮನ್ಸ್ ತೆಗೆದುಕೊಂಡು ಬಂದು ನನ್ನ ಕೈ ಕೊಟ್ಟಿದ್ದಾರೆ ಎಂದು ಸಮನ್ಸ್ ಚೀಟಿ ತೆಗೆದು ಮೇಜಿನ ಮೇಲೆ ಬಿಸಾಡ್ದೆ. ಲಕ್ಷ್ಮಣ ಈ ಸಂಗತಿಯಿಂದ ನಿಜವಾಗಿಯೂ ಬೇಸರ ಪಟ್ಟ. ನಿಮ್ಮನ್ನು ಸಿಕ್ಕಾಕಿಸ್ಬೇಕಂತ ಎಲ್ಲಾದ್ರೂ ನಾನು ಮಾಡ್ತೀನಾ ಸರ್? ನಿಮ್ಗೆ ತೊಂದರೆ ಬಂದ್ರೆ ನಮಗ್ ಬಂದಂಗಲ್ವಾ? ಈಗ ನಿಜವಾಗಿಯೂ ಮಂದಣ್ಣ ತಪ್ಪಿಸ್ಕೊಂಡಿದ್ದಾನೋ ಅಥವಾ ಪೊಲೀಸರು ಹುಡುಕ್ಲೇ ನಂತರದಲ್ಲಿ ಅವನ್ನ ಕೋರ್ಟಿಗೆ ಹಾಜರುಪಡಿಸಿ ನೀವು ನಿಮ್ ಜಾಮೀನು ವಾಪಸ್ ತಗೊಂಡ್ಬಿಡುವರಂತೆ. ಆ ಮುಂಡೆ ಮಗ ಏನಾದ್ರೂ ಸಾಯ್ಲಿ, ಅವನುಂಟು, ಅವನ್ ಸಿಕ್ಕಾಕ್ಸಿದ ಹೆಣ್ಣು ಕೊಟ್ಟ ಮಾವ ಉಂಟು ಎಂದು ಇತ್ಯರ್ಥ ಕೊಟ್ಟ. ನಾನು ಒಳಗೊಳಗೆ ಏನು ಬೇಕಾದರಾಗಲಿ, ಮಂದಣ್ಣ ಪ್ರಾಮಾಣಿಕನಾಗಿರಲಿ ಮೋಸಗಾರನಾಗಿರಲಿ, ಈ ಸಾರಿ ಕೋರ್ಟ್ಗೆ ಹಾಜರು ಮಾಡಿದಾಗ ನನ್ನ ಜಾಮೀನು ವಾಪಸ್ ತೆಗೆದುಕೊಂಡೇ ತೀರುತ್ತೇನೆ, ಈ ಎಲ್ಲ ಗೊಂದಲಗಳಿಂದ ಒಂದೇ ಸಾರಿ ವಿಮುಕ್ತನಾಗುತ್ತೇನೆ ಎಂದು ನಿರ್ಧರಿಸಿದೆ. ಲಕ್ಷ್ಮಣ ಇಲ್ಲದಿದ್ದರೆ ಈಗ ನನ್ನ ಪರಿಸ್ಥಿತಿ ನಾಯಿ ಪಾಡಾಗುತ್ತಿತ್ತೆಂದು ಎನಿಸಿತು. ಲಕ್ಷ್ಮಣ ನಾಳೆ ನಾಳಿದ್ದಿನ ಒಳಗೆ ಉಪಾಯದಲ್ಲೋ ಎದುರಿಸಿಯೋ ಅವನನ್ನು ಕರೆದುಕೊಂಡು ಬರುತ್ತೇನೆಂದು ಹೇಳಿದ. ವಾಪಸ್ ಮನೆಗೆ ಬರುತ್ತಾ ಇದ್ದಕ್ಕಿದ್ದಂತೆ ಸಂಶೋಧನಾ ಕೇಂದ್ರದೆದುರು ಕಾರ್ವಲೋ ಜ್ಞಾಪಕಕ್ಕೆ ಬಂದರು. ಜೀಪು ನಿಲ್ಲಿಸಿದೆ. ಕಾರ್ವಲೋ ಎಂಥ ಬೇಜವಾಬ್ದಾರಿ ಜನ ಎಂದೆನಿಸಿತು. ಈ ಅಯೋಗ್ಯನನ್ನು ಭಾರೀ ಮಹಾನುಭಾವ ಎಂದು ತಿಳಿದಿದ್ದಾರಲ್ಲ, ಕೇವಲ ನಾಲ್ಕಾರು ಹುಳು ಉಪ್ಪಟೆ ಹಕ್ಕಿಗಳಿಗಾಗಿ ಇಂಥ ಲಫಂಗಗಳನ್ನೆಲ್ಲ ಆತ್ಮೀಯರನ್ನಾಗಿ ಮಾಡಿಕೊಂಡು ಬೇಕಾದುದಾಗಲಿ ಈ ದಿನ ಹಲವು ವಿಷಯಗಳನ್ನು ಕಟುವಾಗಿ ತಿಳಿಸಿ ಅವರನ್ನು ಅವರ ಭ್ರಾಂತ ಪ್ರಪಂಚದಿಂದ ಹೊರಕ್ಕೆಳೆಯಲೇಬೇಕು ಎಂದು ದೃಢ ನಿಶ್ಚಯ ಮಾಡಿಕೊಂಡು ಆಫೀಸಿನ ಒಳಗೆ ಕಾಲಿಟ್ಟೆ. ನನ್ನನ್ನು ನೋಡಿದ ಕಾರ್ವಲೋ ಆನಂದ ತುದಿಲರಾಗಿ, "Come on, come on, my dear young man, ಇಷ್ಟೊಂದು ದಿನ ಎಲ್ಲೋಗಿದ್ರಿ, ಕಾಣ್ಲೇ ಇಲ್ವಲ್ಲ, ನನಗೆ ಯಾವಾಗಲೂ ನಿಮ್ಮ ತೋಟಕ್ಕೆ ಗಿರ ತಗೊಳ್ಳಿ ಎಂದ್ರು. ತೋಟದ ವಿಷಯ ಎತ್ತಿದ ಕೂಡಲೇ ನನಗೆ ರುಮ್ಮನೆ ಕೋಪ ಬಂತು. ಸಾಧಾರಣವಾಗಿ ಕಾರ್ವಲೋ ಬಳಿ ಬಹಳ ತಾಳ್ಮೆ ಮತ್ತು ಶಿಸ್ತಿನಿಂದ ವರ್ತಿಸುತ್ತಿದ್ದೆ. ಆದರೆ ಈ ಸಾರಿ ವಿಪರೀತ ಕೋಪ ಬಂದಿತ್ತು. ಸರ್, ಒಂದು ಒಳ್ಳೆ ಪಾರ್ಟಿ ಬಂದಿತ್ತು ಸರ್, ಆದರೆ ನಿಮ್ಮ ಶಿಷ್ಯ ಎಲ್ಲ ಹಾಳು ಮಾಡಿ ಹಾಕ್ತಾ ಸರ್ ಎಂದೆ. Is it? ಸಾರಿ, ನನ್ನ ಮಟ್ಟಿಗೆ ಇದು ಸಂತೋಷದ ವಾರ್ತೆನೆ. ಯಾಕೆಂದ್ರೆ ಇನ್ನು ನೀವಿಲ್ಲೇ ಇರೋದ್ರಿಂದ ಅದೆಲ್ಲ ನಿಧಾನಕ್ಕೆ ಹೇಳ್ತೀನಿ ಯಾಕೆ ಅಂತ. ಅದಿರ್ಲಿ, ಯಾವ ಶಿಷ್ಯ ಯಾಕೆ ಹಾಳು ಮಾಡ್ದ? ಈ ಸಂತೋಷದ ಸುದ್ದಿ ಪೂರ್ತಿ ಕೇಳಿ ಸರ್, ಅಷ್ಟೊಂದು ಸಂತೋಷ ಪಡೋಲ್ಲ ನೀವು ಅಂತ ಕಾಣ್ತದೆ ಎಂದೆ.
ಹೇಳಿ ಹೇಳಿ ಎಂದ್ರು. ಈ ಮಂದಣ್ಣ ನೋಡಿ ಸರ್, ಎಂಥ ಕೆಲಸ ಮಾಡಿದ್ದಾನೆ. ಅವನ ಮಾವನ ಮನೇಲಿ ಹನಿಮೂನ್ ಮಾಡ್ತಾ ಬಟ್ಟಿ ಶರಾಬ್ ಕಾಸಿಕೊಂಡಿದ್ನಂತೆ. ಪೊಲೀಸ್ನವರು ರೈಡ್ ಮಾಡಿದಾಗ ಮಂದಣ್ಣ ಒಂದ್ ಜೇನುತುಪ್ಪದ ಮಡಿಕೆಯಲ್ಲಿ ಏನನ್ನೋ ಇಟ್ಟಿದ್ನಂತೆ. ನಾನು ನೋಡಿದೆ ಅದನ್ನ. ದುರ್ನಾತ ಬರ್ತಿ ಕೇಸು ದಾಖಲು ಮಾಡಿಕೊಂಡು ಹೇಳಿಕೆ ತಗೊಂಡಿದ್ದಾರೆ. ನಾನು ಅನ್ಯಾಯ, ಆ ಲಾಕಪ್ನೊಳಗೆ ಉಚ್ಚೆಗುಂಡಿಲ್ ಕೊಳಿತಾನಲ್ಲ ಅಂತ ಜಾಮೀನು ಕೊಟ್ಟು ಬಿಡಿಸ್ದೆ. ಪೂರ್ ಫೆಲೋ, ಪೂರ್ ಫೆಲೋ, ಅವನಿಗೆ ಒಂದ್ ಕೆಲಸ ನೋಡ್ಬೇಕು ಎಂದ್ರು. ಏನ್ ಪೂರ್ ಫೆಲೋ ಸರ್, ಅವನಿಗೆ ಜಾಮೀನು ಸಮನ್ಸ್ ಜಾರಿ ಮಾಡಿ ಹೋಗಿದ್ದಾರೆ. ನಾನು ಈಗ ಸಿಕ್ಕಾಕೊಂಡಿದ್ದೀನಿ. ಸ್ವಲ್ಪನೂ ಮಾನ ಮರ್ಯಾದೆ ಇಲ್ಲ ಇವನಿಗೆ ಸರ್, ಎಲ್ಲ ಬಿಟ್ಟು ಶರಾಬ್ ಕೇಸ್ಗೆ ಸಿಕ್ಕಿ ಎಂದೆ. ಅಷ್ಟರಲ್ಲಿ ಕಾರ್ವಲೋ, ತಡಿರಿ ತಡಿರಿ, ಮಂದಣ್ಣ ಶರಾಬ್ ಮಾಡ್ತಿದ್ದಿದ್ದು ಹೌದೋ ಎಂದರು. ಅವನಿಗೆ ಜಾಮೀನು ಕೊಟ್ಟು ಬಿಟ್ಟ ನಂತರ ಕೇಳಿದೆ ಸರ್, ನಡೆದಿದ್ದೇನು ಸರಿಯಾಗಿ ಹೇಳಂತ. ಅವನೇ ಇಟ್ಟಿದ್ನಂತೆ ಮಡಿಕೆಯಲ್ಲಿ ಒಂದ್ ಅರ್ಧ ಮಡಿಕೆ ಜೇನುತುಪ್ಪ, ಹುಳಿ ಬಂದು ಕೆಟ್ಟೋಗಿತ್ತಂತೆ. ಹುಳಿ ಬಂದಿದೆ ಎಸ್ದು ಬಿಡೋಣ ಅಂತ ಹೇಳಿದ್ನಂತೆ ಇದ್ರಂತೆ ಎಂದೆ. ಕಾರ್ವಲೋ ಹೇಳಿದರು, ನೀವು ಇವನ್ನ ಬಿಡಿಸಿ ಉಪಕಾರ ಮಾಡಿದ್ದೀರಿ ಮಹಾರಾಯರೇ. ಹಾಗೆ ಪೊಲೀಸ್ನವ್ರಿಗೊಂದು ಮಾತು ಹೇಳಿ, ಚಾರ್ಜ್ ಶೀಟ್ ತೆಗ್ಸಾಕಿ ಬಿಡಲಾಗೋದಿಲ್ವೇ, ಪಾಪ ಅವಂದೇನು ತಪ್ಪಿಲ್ವಲ್ಲ ಎಂದ್ರು. ಕಾರ್ವಲೋರಿಗೆ ಇನ್ನೂ ಪರಿಸ್ಥಿತಿಯ ಗಾಂಭೀರ್ಯ ಅರಿವಿಗೆ ಬಂದಂತಿರಲಿಲ್ಲ. ಸುಮ್ಮನೆ ಕತೆ ಹೇಳುವಂತೆ ನಾನು ಹೇಳಿದ್ದನ್ನು ಕೇಳುತ್ತಿದ್ದರು. ಅಲ್ಲ ಸರ್, ನೀವೇನೋ ಹೇಳ್ತಿದ್ದೀರಿ, ತಿಳಿಯಲಿಲ್ಲ. ಮಂದಣ್ಣ ಎಲ್ಲ ಹೇಳಿಕೆ ಕೊಟ್ಬಿಟ್ಟಿದ್ದಾನೆ ಸರ್. ಚಾರ್ಜ್ ಶೀಟ್ನು ಕೋರ್ಟ್ಗೆ ಕಳಿಸಿ ಕೋರ್ಟಿಂದ ಸಮನ್ಸು ಬಂದಿದೆ ಸರ್. ಈ ಕೇಸನ್ನಾದರೂ ಸಾಬೀತಾದ್ರೆ ಅವನಿಗೆ ಕೊನೆ ಪಕ್ಷ 1 ವರ್ಷ ಸಜಾ ಮತ್ತೆ 600 ರೂಪಾಯಿ ದಂಡ ಗ್ಯಾರಂಟಿ ಸರ್ ಎಂದೆ. ಈವರೆಗೂ ಸುಮ್ಮನೆ ಲೋಕಾಭಿರಾಮವಾಗಿ ನನ್ನ ಮಾತನ್ನು ಕೇಳುತ್ತಿದ್ದ ಕಾರ್ವಲೋ ಈ ಮಾತನ್ನು ಕೇಳಿದ ಕೂಡಲೇ ಕುಗ್ಗಿ ಭೂಮಿಗೆ ಇಳಿದು ಹೋದರು. ವಾಟ್, ಏನಂದ್ರಿ? ಇಂಪಾಸಿಬಲ್, ನಾನ್ಸೆನ್ಸ್, ಸಾಧ್ಯವೇ ಇಲ್ಲ ಎಂದು ಎಂತೆಂಥದ್ದೋ ಉದ್ಗಾರಗಳನ್ನು ಗೊಣಗಿ ಕೊನೆಗೆ ತಲೆ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟರು. ನನಗೆ ಕೊಂಚ ಸಮಾಧಾನವಾಯಿತು. ಎಲ್ಲ ಭಾರವನ್ನು ನಾನು ಹೊತ್ತುಕೊಂಡು ತಿರುಗುತ್ತಿದ್ದಂತೆ ಈವರೆಗೆ ನನಗೆ ಭಾಸವಾಗಿತ್ತು. ಈಗ ಕಾರ್ವಲೋ ತಲೆಯ ಮೇಲೆ ಕೈ ಹೊತ್ತು ಕುಳಿತ ನಂತರ ಆ ತೂಕ ಅರ್ಧ ಇಳಿದಂತಾಯಿತು. ನಾನು ಸಹ ಚಿಂತಾಕ್ರಾಂತನಾಗಿ ಯೋಚಿಸುತ್ತಾ ಕುಳಿತಂತೆ ನಟಿಸಿದೆ. ಕಾರ್ವಲೋ ಒಂದು ನೀಳ ನಿಟ್ಟುಸಿರು ತೆಗೆದುಕೊಂಡು ಮಾತನಾಡಿದರು. My dear Young man, ನಿಮಗೆ ಕೆಲವು ವಿಷಯ ಕೆಲವು ಕಾರಣಗಳಿಂದ ಈಗ ಹೇಳಲಾರೆ. ನೀವು ಮಾಡಬೇಕಾದ್ದು ಈಗ ಸುಮ್ಮನೆ ಕಾಯಬೇಕು. ಈಗ ಸದ್ಯಕ್ಕೆ ಮಂದಣ್ಣನನ್ನು ಹೇಗಾದರೂ ಮಾಡಿ ನಾವು ಪಾರ್ ಮಾಡಬೇಕು. ಜುಲ್ಮಾನೆ 600 ಅಲ್ಲ, 6,000 ಆದರೂ ನಾನು ಕೊಡ್ತೀನಿ. ಸಜಾ ಗಿಜಾ ಆಗಿ ಒಂದು ವರ್ಷ ಜೈಲಿಗೆ ಹೋದ್ರೆ ನನ್ನ ಕತೆ ಮುಗಿದಂತೆ. ಇಲ್ಲಿ ಬನ್ನಿ ಎಂದು ನನ್ನನ್ನು ಹತ್ತಿರ ಕರೆದು, ನೋಡಿ, ಇದು ನಾನು ನಿಮಗೆ ಒಪ್ಪಿಸ್ತಾ ಇರೋ ಜವಾಬ್ದಾರಿ. ನಾನು ಚಿಕ್ಕಮಗಳೂರಿನ ಅತ್ಯಂತ ಮುಖ್ಯ ಕ್ರಿಮಿನಲ್ ಲಾಯರ್ಗೆ ಒಂದು ಕಾಗದ ಕೊಡ್ತೀನಿ. ಪ್ರೊಫೆಸರ್ ಸಿರಿಲ್ ಗೋನ್ಸಲ್ವೆನ್ಸ್ ಅನ್ನುವಂತಹ ಅವರಿಗೆ ಹೇಳಿ. ಫೀಸ್ ಅಕ್ಷರಶಃ ನಿಮಗೆ ತೋಚಿದಷ್ಟು ಕೇಳಿ, ಮಂದಣ್ಣನನ್ನು ನೀವು ಪಾರು ಮಾಡಲೇಬೇಕು ಅಂತ. ಇಷ್ಟು ಮಾಡಿ ಬಹಳ ಬೇಗ ನಿಮಗೆ ಮುಂದೆ ತಿರುಗತೊಡಗಿತು. ಕಾರ್ವಲರನ್ನು ಅವರ ಭ್ರಾಂತ ಪ್ರಪಂಚದಿಂದ ಹೊರಗೆಳೆಯಬೇಕೆಂದು ನಿಶ್ಚಯಿಸಿಕೊಂಡು ಬಂದಿದ್ದೆ. ಮಂದಣ್ಣನನ್ನು ಉಪಾಯಾಂತರದಿಂದ ಪೊಲೀಸರಿಗೆ ಒಪ್ಪಿಸಿ ನಾನು ಕೈ ತೊಳೆದುಕೊಂಡು ಬಿಡಬೇಕು ಒಂದು ವ್ಯೂಹ ರಚಿಸಿಕೊಂಡಿದ್ದೆ. ಈಗ ಕಾರ್ವಲೋ ಹೀಗೆನ್ನುತ್ತಿದ್ದಾರೆ. ನನಗೆ ವಿಪರೀತ ಗೊಂದಲ ಆರಂಭವಾಯಿತು. ಈ ಕಾರ್ವಲೋ ಮಹಾ ಬೆಪ್ಪು ತಕ್ಕಡಿ ಇರಬಹುದೇ ಎಂದು ಸಂಶಯ ಒಂದು ಸುಳಿದು ದಿಗಿಲು ಆಗತೊಡಗಿತು. ನೋಡಿ, ನಾನಾದ್ರೂ ಹೇಳಿದ್ರೆ ನನ್ನನ್ನು ಹುಚ್ಚನೆಂದು ಕೂಡಲೇ ಪರಿಗಣಿಸುತ್ತಾರೆ. ಯಾವುದೋ ಒಂದು ಸೂಚನೆಗೆ ಕನ್ಫರ್ಮೇಷನ್ಗೆ ಕಾಯ್ತಾ ಇದ್ದೇನೆ. ಅಲ್ಲಿವರೆಗೆ ನೀವು ಸಹ ನನ್ನನ್ನು ಮೂರ್ಖ, ಇಡಿಯಟ್ ಅಂತಾನೆ ತಿಳ್ಕೊಂಡ್ರೂ ಪರವಾಗಿಲ್ಲ. ಆದರೆ ಈಗ ನಿಮಗೆ ಒಪ್ಪಿಸಿರೋ ಕೆಲಸನ ಮಾತ್ರ ದಯಮಾಡಿ ಚಾಚು ತಪ್ಪದೆ ಮುಗಿಸ್ಬೇಕು ಎಂದು ಹೇಳಿ ಒಂದು ಲೆಟರ್ ಹೆಡ್ ತೆಗೆದುಕೊಂಡು ಗೋನ್ಸಲ್ವೆನ್ಸ್ಗೆ ಕಾಗದ ಬರೆಯತೊಡಗಿದರು. ಕಾಗದ ಕೊಟ್ಟ ನಂತರ, ನೋಡಿ, ಈಗ ಚೆಕ್ ಪುಸ್ತಕ ತಂದಿಲ್ಲ. ನೀವು ಚಿಕ್ಕಮಗಳೂರಿಗೆ ಹೋಗ್ತಾ ಇಲ್ಲಿಗೆ ಬನ್ನಿ, ಚೆಕ್ ಕೊಡ್ತೀನಿ. ಎಷ್ಟು ಹಣ ಬೇಕಾದರೂ ಡ್ರಾ ಮಾಡಿ. ನನ್ನ ಅಕೌಂಟಲ್ಲಿ ಇಲ್ದಿದ್ರೆ ತಿಳಿಸಿ, ಟ್ರಾನ್ಸ್ಫರ್ ಮಾಡಿಸ್ತೇನೆ ಎಂದರು. ನನಗೆ ಇವರು ಯಾವುದಾದರೂ ಕಳ್ಳ ಸಾಗಾಣಿಕೆ ವ್ಯವಹಾರದಲ್ಲಿ ತೊಡಗಿದ್ದಾರೆಯೇ ಅಥವಾ ವಿದೇಶಿ ಏಜೆಂಟೇ ಅನ್ನುವುದರಿಂದ ಹಿಡಿದು ಮಂದಣ್ಣ ಏನಾದರೂ ಅವತಾರ ಪುರುಷನೇ ಅನ್ನುವವರೆಗೆ ಎಲ್ಲ ಬಗೆಯ ಗುಮಾನಿ ಸಂಶಯಗಳು ಸುಳಿದು ಹೋದವು. ಹಣದ ವಿಷಯ ಇರಲಿ ಸರ್, ಎಷ್ಟು ಹಣ ಬೇಕಾದರೂ ಖರ್ಚು ಮಾಡ್ತೀನಂತ ನೀವೇನಾದರೂ ಹೀಗೆ ಬಾಯಿ ಬಿಟ್ಟರೆ ಆಮೇಲೆ ಬೇರೆ ಬೇರೆ ಥರ ಕಾಂಪ್ಲಿಕೇಶನ್ಗಳು, ತೊಂದರೆಗಳು ಆರಂಭವಾಗ್ತದೆ ಸರ್. ಸಮಸ್ಯೆ ಈಗಾಗಲೇ ಜಟಿಲವಾಗಿರೋದು ಇನ್ನೂ ಜಟಿಲವಾಗುತ್ತೆ ಸರ್. ದಯವಿಟ್ಟು ಇನ್ನೆಲ್ಲೂ ಹೀಗೆ ಹೇಳ್ಬೇಡಿ ಎಂದೆ. ಪೊಲೀಸರು, ನಾರ್ವೆ ರಾಮಯ್ಯ ಇವರೆಲ್ಲರಿಗೂ ಈ ವಿಷಯ ಸುಳಿವು ಸಿಕ್ಕರೆ ಹಬ್ಬ ಉಡಿ ಆರಿಸದೆ ಬಿಡಿಸೋದಿಲ್ಲ ಎಂದೆನಿಸಿತು. ನೋ ನೋ, ನಿಮ್ಮೊಬ್ಬರಿಗೆ ಮಾತ್ರ ನನ್ನ ಭಾಷೆ ಅರ್ಥ ಆಗೋದು, ಯೋಚನೆ ಮಾಡಬೇಡಿ ಎಂದರು. ಬರ್ತೀನಿ ಸರ್ ಎಂದು ಹೊರಬಂದಾಗ ಗೂಬೆ ಮೋರೆಯ ನಾಗರಾಜ ನನ್ನ ಕಡೆ ಓರೆಗಣ್ಣಿನಿಂದ ನೋಡುತ್ತಿದ್ದ. ಪ್ರಭಾಕರ ಇದೇನ್ರೀ ಎಂದು ಕೇಳಿದ. ಇಲ್ಲ, ಅವರು ವಾರಕ್ಕೆ ಒಂದೇ ದಿನ ಬರೋದು. ಪ್ರಭಾಕರ ಇದಾರೇನ್ರಿ ಎಂದು ಕೇಳಿದೆ. ಇಲ್ಲ, ಅವರು ವಾರಕ್ಕೆ ಒಂದೇ ದಿನ ಬರೋದು ಎಂದ. ಬಂದ್ರೆ ಧೈರ್ಯ ನನ್ನಲ್ಲಿ ಒಂದು ಹೊಸ ಹುರುಪನ್ನು ತುಂಬಿತು. ಜೊತೆಗೆ ನಮ್ಮೆಲ್ಲ ಕ್ರಿಯೆಯ ಹಿಂದೆ ಯಾವುದೋ ರಹಸ್ಯತಮ ಮಹದುದ್ದೇಶ ಒಂದಿದೆ ಎಂದು ಬೇರೆ ಹೇಳಿ ನನ್ನ ಸಾಹಸ ಪ್ರಿಯತೆಗೆ ರೋಮಾಂಚನ ಉಂಟು ಮಾಡಿದ್ದರು. ನನಗೆ ನನ್ನ ಸುತ್ತಲಿನ ಪರಿಸರ, ಜನ, ಕಾನೂನು, ಪೊಲೀಸರು ಇವರೆಲ್ಲ ಎಂಥ ಜಡತ್ವವನ್ನು ತಮಸ್ಸನ್ನು ಉಂಟು ಮಾಡಿದ್ದರೆಂದರೆ ಇವುಗಳಿಂದ ಮುಕ್ತನಾಗಲು ಅದು ಭ್ರಾಂತಿಯಾದರೂ ಸರಿ ಕಾರ್ವಾಲರನ್ನು ಹಿಂಬಾಲಿಸಲು ತಯಾರಿದ್ದೆ. ಇಲ್ಲಿವರೆಗೂ ಈ ಒಂದು ಅಧ್ಯಾಯ 21 ಮುಗಿಯುತ್ತೆ. ಇಲ್ಲಿಗೆ 21ನೇ ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ಅಧ್ಯಾಯ 22ನ್ನು ಮಾಡ್ತೀನಿ. ಧನ್ಯವಾದ.